ನಾಗರಹಾವು ಕಚ್ಚಿ ತೀವ್ರ ಅಸ್ವಸ್ಥಗೊಂಡ ವ್ಯಕ್ತಿಯನ್ನ ಬರೋಬ್ಬರಿ ತೊಂಬತ್ತು ಇಂಜೆಕ್ಷನ್ ನೀಡಿ ವೈದ್ಯರು ಬದುಕಿಸಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಆದರ್ಶ ಆಸ್ಪತ್ರೆಯಲ್ಲಿ ನಡೆದಿದೆ. ಪುತ್ತೂರಿನ ಗೋಳಿತೊಟ್ಟಿನ ಶಾಂತಿನಗರ ನಿವಾಸಿ ಶೀನಪ್ಪ ಗೌಡ ಸಾವಿನ ಅಂಚಿನಿಂದ ಬದುಕಿದವರಾಗಿದ್ದಾರೆ. ಬೆಳಗ್ಗೆ ತೋಟಕ್ಕೆ ಬಾಳೆಗೊನೆ ಕಡಿಯಲು ಹೋಗಿದ್ದ ಶೀನಪ್ಪ ಗೌಡ ಈ ಸಂದರ್ಭ ಎಡಕಾಲಿನ ಹಿಂಭಾಗಕ್ಕೆ ನಾಗರಹಾವು ಕಚ್ಚಿದೆ. ಇದರಿಂದ ತೀವ್ರ ಅಸ್ವಸ್ಥಗೊಂಡು ಪ್ರಜ್ಞೆ ಕಳೆದುಕೊಂಡಿದ್ದ ಶೀನಪ್ಪ ಗೌಡ ಅವರನ್ನ ತುರ್ತು ಚಿಕಿತ್ಸೆಗೆಂದು ಪುತ್ತೂರಿಗೆ ಕರೆತರಲಾಗಿತ್ತು. ಪುತ್ತೂರಿನ ಆದರ್ಶ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದ ವೈದ್ಯರು ಬರೋಬ್ಬರಿ ತೊಂಬತ್ತು ಇಂಜೆಕ್ಷನ್ ಕೊಟ್ಟು ಶೀನಪ್ಪ ಗೌಡರನ್ನ ಬದುಕಿಸಿದ್ದಾರೆ.
ಹಾ ಮಧ್ಯಾಹ್ನ ಅವು ಒಂದು ಕೇರಿ ಮಿರತ್ನ ಮಗೆ ಅವು ತುಚ್ಚಿದ ಬೋಟಂಚಿ ಪೋತಾನಾಗ ಪೋಯಿರ ಟುವಾರ ಪೋನಾಗ ಒಂಚಿ ಅಗಲ ಇಲ್ಲಡೆ ಬತ್ತದು ಕುಳ್ಳುದು.
ಸೂಪರ್. ಹ್ಮ್.
ಆ ಎಂಕ್ಲ ನಿಲ್ಲೆ ತಾನಾಗ ಕೊಟ್ಟ ಅಂಚ ಅಂಚ ಎಂಕ್ಲೆ ಇಂಜೆಕ್ಷನ್.
ಹ್ಮ್.